ಇನ್ನು ಆಸೆ ಸೀರಿಯಲ್ನಲ್ಲಿ ಅದ್ಭುತವಾದಂಥ ಅಭಿನಯ ಮಾಡಿ ಸಾಕಷ್ಟು ಸಿನಿಮಾಗಳಲ್ಲಿ ಕೂಡ ಅಭಿನಯಿಸಿದಂಥ ಇವರು ಇನ್ನು ಆಸೆ ಸೀರಿಯಲ್ನಲ್ಲಿ ಮೀನಾ ಪಾತ್ರಧಾರಿ ಮಾಡಿದಂಥ ಇನ್ನು ನಟಿ ಇನ್ನು ನೆನಪಿಗೆ ಮಾತ್ರ ಉಳಿಯಲಿದ್ದಾರೆ ಅಂತ ಹೇಳ್ಬೋದು. ಯಾಕೆಂದರೆ ಏನಾಯ್ತು ಇವ್ರಿಗೆ ಅಂತ ನೋಡ್ತಾ ಬಂದರೆ ಅದಕ್ಕೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಅತಿ ದೊಡ್ಡ ಹೆಸರು ಮಾಡಿದಂಥ ನಟಿ ಅಂದರೆ ಅದು ನಮ್ಮ ಆಸೆ ಸೀರಿಯಲ್ನ ಅದ್ಭುತವಾದಂಥ ಕಲಾವಿದ ಮೀನಾ ಅಂತ ಹೇಳ್ಬೋದು. ಇವರು ರಿಯಲ್ ನೇಮ್ ಪ್ರಿಯಾಂಕಾ ಅಂತ. ಇವರು ಹಿಂದೆ ಪ್ಯಾಟೆ ಹುಡುಗಿರ ಹಳ್ಳಿ ಲೈಫ್ ಒಂದು ರಿಯಾಲಿಟಿ ಶೋಗಳು ಕಾಣಿಸ್ಕೊಂಡಿದ್ರು. ತದನಂತರ ಇಲ್ಲಿ ಕೂಡ ಬಂದರು, ಇಲ್ಲೂ ಕೂಡ ಒಳ್ಳೆ ಹೆಸರು ಕೂಡ ಇವರಿಗೆ ಬಂದಿದೆ ಅಂತಲೂ ಸಹ ಹೇಳ್ಬೋದು. ಇಂಥ ಅದ್ಭುತವಾದಂಥ ನಟಿ ನಾಯಕಿ ಇದೀಗ ಬರೀ ನೆನಪಾಗಿ ಇನ್ನು ಉಳಿಯಲಿದ್ದಾರೆ. ಯಾಕೆಂದರೆ ಸೀರಿಯಲ್ನಲ್ಲಿ ಇವರ ಪಾತ್ರ ಜಾಗಕ್ಕೆ ಈಗ ಬೇರೆಯವರು ಪಾತ್ರಧಾರಿ ಬರ್ತಿದ್ದಾರೆ. ಅಂದರೆ ಮೀನಾ ಅವರ ಜಾಗಕ್ಕೆ ಬೇರೆ ನಾಯಕಿ ಬರಲಿದ್ದಾರೆ ಅಂತ. ಇನ್ನು ವೈಯಕ್ತಿಕ ಜೀವನ ಅಂದರೆ ಇವರು ಮದುವೆ ಜೀವನಕ್ಕೆ ಕಾಲಿಡಲಿದ್ದಾರೆ ಅಂತ ಸಹ ಹೇಳಲಾಗುತ್ತೆ. ಅತಿ ದೊಡ್ಡ ಟೆಕ್ಕಿ ಜೊತೆ ಈಗ ಮದುವೆನೂ ಕೂಡ ಆಗಿ ಸೆಟಲ್ ಕೂಡ ಆಗ್ತಿದ್ದಾರೆ. ಇತ್ತೀಚೆಗೆ ಅನುಶ್ರೀ ಅವರ ಮದುವೆ ಸಿಹಿ ಸುದ್ದಿ ಕೂಡ ಬಂತು. ಇದೇ ಸಂದರ್ಭದಲ್ಲಿ ಇವ್ರದ್ದು ಕೂಡ ಬಂದಿದೆ. ಇನ್ನು ನೀವು ಗೊತ್ತಿರ್ಬೋದು, ಆಸೆ ಸೀರಿಯಲ್ ಅಂತೂ ತುಂಬಾ ಟಾಪ್ TRPಲಿ ನಂಬರ್ 1 ಸ್ಥಾನವನ್ನು ಕಾಯ್ದಿರಿಸ್ಕೊಂಡ್ಬಿಟ್ಟಿದೆ ಅಂತಲೇ ಹೇಳ್ಬೋದು. ಇಂಥ ಅತಿ ದೊಡ್ಡ ಸೀರಿಯಲಲ್ಲಿ ಅಭಿನಯ ಮಾಡ್ತಿರುವಂಥ ಈ ನಟಿ ಇನ್ನು ಕೇವಲ ನೆನಪಾಗಿ ಮಾತ್ರ ಉಳಿಯೋದು ನಿಜಕ್ಕೂ ಕೂಡ ಬೇಸರದ ಸುದ್ದಿ ಅಂತಲೂ ಕೂಡ ಹೇಳ್ಬೋದು. ಯಾಕೆಂದರೆ ಅತಿ ಒಳ್ಳೆಯ ಹೆಸರು ಕೂಡ ಮಾಡಿದಂಥ ಈ ನಟಿ ಈಗ ವೈಯಕ್ತಿಕ ಜೀವನದಲ್ಲಿ ಹೋಗೋದ್ರಿಂದ ಬೇರೆಯವರು ನಟಿ ಬರಲಿದ್ದಾರೆ, ಅವರೂ ಕೂಡ ನನ್ನಷ್ಟೇ ಪ್ರೀತಿ ಕೊಡಿ ಅಂತಲೂ ಕೂಡ ಹೇಳಿದ್ದಾರೆ.